Hi friends, welcome back to Kalavathi Kumar's kitchen. ಇವಾಗ ಸಿಂಪಲಾಗಿ ಈಸಿಯಾಗಿ ಒಂದು ದೇವಸ್ಥಾನ ಸ್ಟೈಲ್ ಅಥವಾ ನಾವು ಮನೇಲಿ ಮಂಗಳೂರು ಸೌತೆಕಾಯಿ ಸಾಂಬಾರು ಮಾಡೋಣ. ಇದಕ್ಕೆ ಸುಮಾರು ಒಂದು ಅರ್ಧ kg ಆಗೋಷ್ಟು ಮಂಗಳೂರು ಸೌತೆಕಾಯಿ ತೊಗೊಂಡಿದ್ದೀನಿ. ಇದು ವಾಶ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಇದು ನಾನು ಕಟ್ ಮಾಡ್ಕೊಬೇಕೀಗ. ಅದ್ರ ಜೊತೆ ನಾನು ಒಂದು 1/4 ಕಪ್ ಆಗೋಷ್ಟು ಹಸಿ ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಮತ್ತು ಕುಂಬಳಕಾಯಿ ಇದೊಂದು 100ರಿಂದ 200 ಗ್ರಾಮ್ ಆಗೋಷ್ಟಿದೆ. ಎರಡು ಚಿಕ್ಕ ಪೀಸ್ ತೊಗೊಂಡಿದ್ದೀನಿ. ಇವಾಗ ಇದು ನಾವು ಸ್ಲೈಸ್ ಮಾಡಿ ಕಟ್ ಮಾಡಿ ಇಟ್ಕೊಬೇಕಾಗುತ್ತೆ. ಇದು ಒಂದು ಸೈಡ್ಗೆ ಇಟ್ಬಿಡೋಣ. ಇದು ಸುಮಾರು ನಾನು ಬೇಳೆನ ಒಂದು 100 ಗ್ರಾಮ್ ಬೇಳೆನ, ತೊಗರಿ ಬೇಳೆನ ನಾನು ವಾಶ್ ಮಾಡಿ ಮೂರು ಸತಿ ವಾಶ್ ಮಾಡಿ ನೀಟಾಗಿ ನೆನೆಸಿಟ್ಕೊಂಡಿದ್ದೀನಿ. ಒಂದು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೀನಿ. ತಕ್ಷಣವೂ ಮಾಡ್ಕೊಬೋದು. ಇದು ಬೇಕಾಗಿರೋ ಸಾಮಗ್ರಿ ಬಂದು ತೊಗರಿ ಬೇಳೆ ಮತ್ತು ಒಂದು ಮೀಡಿಯಮ್ ಸೈಜ್ ಒಂದು ನಾನು ಈರುಳ್ಳಿ, ಒಂದು 4 ಬೆಳ್ಳುಳ್ಳಿ ಮತ್ತು 2 ಮೀಡಿಯಮ್ ಸೈಜು ನಾನು ನಾಟಿ ಟೊಮೊಟೊ ತೊಗೊಂಡಿದ್ದೀನಿ. ಅದರಿಂದ ನಾನು ಹುಣಸೆಹಣ್ಣು ಬಳಸ್ತಾ ಇಲ್ಲ. ಆಪಲ್ ಟೊಮೊಟೊನ ನೀವು ತೊಗೊಂಡ್ರೆ ಹುಣಸೆಹಣ್ಣು ಬಳಸಬೇಕಾಗುತ್ತೆ. ಇದನ್ನು ಸೈಡ್ಗೆ ಇಟ್ಕೊಂಡು ಇವಾಗ ಇದಕ್ಕೆ ನಾವು ಒಂದು ಪೌಡರ್ಗೆ ಬಂದು ಒಂದು 2 ಸ್ಪೂನ್ ಆಗೋಷ್ಟು ಧನಿಯಾ ಬೀಜ ತೊಗೊಂಡಿದ್ದೀನಿ. 1 ಸ್ಪೂನ್ ಉದ್ದಿನ ಕಾಳು ತೊಗೊಂಡಿದ್ದೀನಿ. ನಾನು ಉದ್ದಿನ ಬೇಳೆ ಖಾಲಿ ಆಗಿರೋದ್ರಿಂದ ಉದ್ದಿನ ಕಾಳು ತೊಗೊಂಡಿದ್ದೀನಿ. ಉದ್ದಿನ ಬೇಳೆ ತೊಗೊಬೋದು. 1 ಸ್ಪೂನ್ ಉದ್ದಿನ ಬೇಳೆ, 1 ಸ್ಪೂನ್ ಕಡಲೆಬೇಳೆ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಕಾಳು ಮೆಣಸು, 1 ಸ್ಪೂನ್ ಜೀರಿಗೆ, ಸ್ವಲ್ಪ ಕರಿಬೇವು, ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಗಸಗಸೆ, ಒಂದು 1/4 ಟೀ ಸ್ಪೂನ್ ಆಗೋಷ್ಟು ನಮಗೆ ಮೆಂತ್ಯ ಬೇಕಾಗುತ್ತೆ. ಮತ್ತು ಮೆಣಸಿನ್ಕಾಯಿ ಬಂದು ಖಾರದ ಮೆಣಸಿನ್ಕಾಯಿ ಒಂದು 4 ತೊಗೊಂಡಿದ್ದೀನಿ. ಗುಂಟೂರು ಒಂದು 5 ತೊಗೊಂಡಿದ್ದೀನಿ. ಬಾಡಿಗೆ ಮೆಣಸಿನ್ಕಾಯಿ ಒಂದು 4 ಇದೆ. ಮತ್ತು ಇದಕ್ಕೆ ಸ್ವಲ್ಪ ಒಣ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಇದೆಲ್ಲ ನಾವು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕಾಗುತ್ತೆ ಪೌಡರ್ಗೆ. ಹೀಗೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮತ್ತು ಸ್ವಲ್ಪ ಹಿಂಗು ಬೇಕಾಗುತ್ತೆ, ಸ್ವಲ್ಪ ಅರಿಶಿನ ಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪ ದಪ್ಪನೇ ಕಟ್ ಮಾಡಿ, ನಾನು ಸಿಪ್ಪೆ ತೆಗ್ದಿಲ್ಲ, ಚೆನ್ನಾಗಿ ವಾಶ್ ಮಾಡಿ ನೋಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಒಂದು ಮಂಗಳೂರು ಸೌತೆಕಾಯಲ್ಲಿ ಅರ್ಧ ಹಾಕಿದ್ದೀನಿ ಮತ್ತು ಕುಂಬಳಕಾಯಿ ಫುಲ್ಲು ಹಾಕಿದ್ದೀನಿ. ಇವಾಗ ನೋಡಿ, ಇದು ಹಸಿ ಕಡಲೆಕಾಯಿ ಬೀಜ. ಈಗ ಫಸ್ಟು ನಾವು ನೆನೆಸಿರೋ ಬೇಳೆನ ಒಂದು ಕುಕ್ಕರ್ಗೆ ಸೇರಿಸ್ಕೋಣ. ನೆನೆಸಿರೋದ್ರಿಂದ ನಮಗೆ ಬೇಗ ಆಗುತ್ತೆ. 2 ವಿಸಿಲ್ ಬಂದರೆ ನಮಗೆ ಸಾಕಾಗುತ್ತೆ. ಇವಾಗ ಇದಕ್ಕೆ ನಾನು ಟೊಮೆಟೊ, ನಾಟಿ ಟೊಮೆಟೊ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ದಪ್ಪದಲ್ಲೇ ಕಟ್ ಮಾಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀನಿ, ಸ್ವಲ್ಪ ಎಣ್ಣೆ. ನೀವು ಬೇಕು ಅಂದರೆ ನುಗ್ಗೆಕಾಯಿ, ಬೀನ್ಸನ್ನು ಹಾಕ್ಕೊಂಬೋದಿದ್ರೆ. ಇವಾಗ ಇದು ಸ್ವಲ್ಪ ನೀರು ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ನೀರು ಹಾಕೋಣ. ಈಗ ಏನು ಮಾಡೋಣ ಅಂದರೆ ನಾವು ಕುಂಬಳಕಾಯಿ ಮತ್ತು ಇವಾಗ ಇದು ನಾವು ಕಡಲೆಕಾಯಿ ಬೀಜ ಇದಕ್ಕೆ ಸೇರಿಸ್ಬಿಟ್ಟು ನಾನು ಇದ್ರ ಈ ಒಂದು ಸಪ್ರೇಟ್ ಬೌಲ್ ತೊಗೊಂಡು ನಾವು ಕಟ್ ಮಾಡಿ ಇಟ್ಟಿದ್ದೀರಲ್ಲ ಕುಂಬಳಕಾಯಿ ಮತ್ತು ಮಂಗಳೂರು ಸೌತೆಕಾಯಿ ಇಷ್ಟನ್ನು ನಾವು ಒಂದು ಬೌಲ್ಗೆ ಸೇರಿಸ್ ತೊಗರಿ ಬೇಳೆ ಮತ್ತು ನಾವು ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಸ್ವಲ್ಪ ಎಣ್ಣೆ, ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ನಾನು ಇಟ್ಟಿದ್ದೀನಿ. ನೋಡಿ, ಈ ಥರ ನೀವು ಸಪ್ರೇಟಾಗಿ ಬೇಯಿಸೋಷ್ಟಿರಲ್ಲ. ಇನ್ನು ಈ ಥರ ಒಂದು ಚಿಕ್ಕ ಬೌಲಿಗೆ ನೀವು ಹಚ್ಚಿರೋ ತರಕಾರಿ ಎಲ್ಲ ಹಾಕ್ಬಿಟ್ಟು ಈ ಥರ ಇಟ್ಬಿಟ್ಟು ನೋಡಿ, ಈ ಥರ ಇಟ್ಕೊಂಡು ನೀರು ಇದಕ್ಕೆ ನಾವೇನು ಹಾಕೋದು ಬೇಡ. ಆಲ್ರೆಡಿ ಕೆಳಗಡೆ ಬೇಳೆಯಲ್ಲಿ ನೀರಿರೋದ್ರಿಂದ 2 ವಿಸಿಲ್ ಹಾಕ್ಸ್ಕೊಂಡ್ರೆ ನಾವು ನೀಟಾಗಿ ಚೆನ್ನಾಗಿ ಸ್ಟೀಮಲ್ಲಿ ಬೆಂದ ಥರ ಬೇಯುತ್ತೆ. 2 ವಿಸಿಲ್ ಬರಬೇಕಿದು. 2 ವಿಸಿಲ್ ಹಾಕ್ಸ್ಕೊಳ್ಳೋಣ ಬೇಳೆ. ನೋಡಿ ಫ್ರೆಂಡ್, ಮಂಗಳೂರು ಸೌತೆಕಾಯಿ ಸಾಂಬಾರಿಗೆ ನಾವೊಂದು ಪೌಡ್ರ್ ಮಾಡ್ಕೊಳ್ಳೋಣ ಹೋಮ್ ಮೇಡು. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ, ಒಂದು 1/4 ಟೀ ಸ್ಪೂನ್ ಆಗೋಷ್ಟು. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಸ್ವಲ್ಪ ಕಡಲೆಬೇಳೆ, ಧನಿಯಾ ಎಲ್ಲ ಸ್ವಲ್ಪ ನಾವು ಹುರ್ಕೊಬೇಕಲ್ವ, ಅದರಿಂದ ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಸ್ವಲ್ಪ ನಾವು ಹುರ್ಕೊಳ್ಳೋಣ. ಫ್ರೆಶ್ ಪುಡಿ ಮಾಡಿದ ಗರಂ ಸ್ವಲ್ಪ ಅದು ಪರಿಮಳನೇ ಸ್ವಲ್ಪ ಚೆನ್ನಾಗಿರುತ್ತೆ. ಕಡಲೆಬೇಳೆ, ಉದ್ದಿನ ಕಾಳು ಸಾರಿ ಸ್ವಲ್ಪ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಷ್ಟು ನಾವು ಸ್ವಲ್ಪ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಉದ್ದಿನ ಬೇಳೆನೂ ಮತ್ತು ಉದ್ದಿನ ಕಾಳು ನೋಡಿ ಇಷ್ಟ ಆದರೆ ನಮಗೆ ಸಾಕು. ಇವಾಗ ನಾನು 2 ಸ್ಪೂನು ಧನಿಯಾ ಕಾಳು ಸೇರಿಸ್ತಾ ಇದ್ದೀನಿ ನಾನು. ಅದನ್ನು ಅಷ್ಟೇ ಸ್ವಲ್ಪ ನಾವೆಲ್ಲ ಫ್ರೈ ಮಾಡ್ಕೊಬೇಕಾಗುತ್ತೆ. ಸ್ವಲ್ಪ ಫ್ರೈ ಆದ ತಕ್ಷಣ ನಾವು ಜೀರಿಗೆ, ಮೆಂತ್ಯ ಮತ್ತು ಕರಿಬೇವಿನ ಸೊಪ್ಪು ಇಷ್ಟನ್ನು ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ನಮಗೆ ಈ ಥರ ತುಂಬ ನಾವು ಫ್ರೈ ಮಾಡೋದೇನು ಬೇಡ. ಇವಾಗ ಇದಕ್ಕೆ ನಾನು ಸ್ವಲ್ಪ ಒಣಕೊಬ್ಬರಿ ತುರಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಇಂಗು ಸೇರಿಸಿ ನಾನು ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಕೊಬ್ಬರಿ ಸ್ವಲ್ಪ ಬಿಸಿ ಆದರೆ ನಮಗೆ ಸಾಕು, ಯಾಕಂದರೆ ಒಣಕೊಬ್ಬರಿ ಆಗಿರೋದ್ರಿಂದ ಸ್ವಲ್ಪ ಬಿಸಿ ಆದರೆ ನಮಗೆ ಸಾಕು. ಇವಾಗ ಇದನ್ನು ಒಂದು ಪ್ಲೇಟಿಗೆ ಸೇರಿಸ್ಕೊಂಬಿಟ್ಟು ನಾವು ಮೆಣಸಿನ್ಕಾಯಿನ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಎಲ್ಲ ನಾವು ಆರಕ್ಕೆ ಬಿಡಬೇಕಾಗತ್ತೆ. ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ನಾವು ಮೆಣಸಿನ್ಕಾಯಿ ಹುರ್ಕೊಳ್ಳೋಣ. ಒಂದು 1/4 ಟೀ ಸ್ಪೂನ್ ಆಗಷ್ಟು ಎಣ್ಣೆ ಆದರೆ ನಮಗೆ ಸಾಕಾಗುತ್ತೆ. ಗುಂಟೂರು, ಬಾಡಿಗೆ ಮತ್ತು ಖಾರದ ಮೆಣಸಿನ್ಕಾಯಿ ಇಷ್ಟನ್ನು ಸ್ವಲ್ಪ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಸ್ವಲ್ಪ ನಾವು ಬಿಸಿ ಮಾಡಿಕೊಂಡ್ರೆ ಸಾಕು.
ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಇದನ್ನು ನಾನು ಇವಾಗ ಇದನ್ನು ಆರಕ್ಕೆ ಬಿಡ್ತಾ ಇದ್ದೀನಿ, ಸಾಕಾಗುತ್ತೆ. ಸ್ವಲ್ಪ ತವಾ ಬಿಸಿಗೆ ಸ್ವಲ್ಪ ಅದು ಚೆನ್ನಾಗಿ ಫ್ರೈ ಆಗುತ್ತೆ. ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ನಾನು ಆರಕ್ಕೆ ಬಿಡ್ತಾ ಇದ್ದೀನಿ. ನಾನು ಇದು 2 ಟೈಮ್ಗೆ ಆಗುತ್ತೆ ಇದು ನಮ್ಮ ಮನೆಗಾದರೆ, ಅದಕ್ಕೆ ಸ್ವಲ್ಪ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಸ್ವಲ್ಪ ಇದು ಆರಲಿ ಮೆಣಸಿನ್ಕಾಯಿ. ನೋಡಿ ಫ್ರೆಂಡ್ಸ್, ಮಸಾಲೆಗೆ ನಾವು ಹುರಿದಿರೋ ಪದಾರ್ಥಗಳು ಕಂಪ್ಲೀಟಾಗಿ ಕೂಲಾಗಿದೆ. ಮೆಣಸಿನ್ಕಾಯಿ ಎಲ್ಲ ನೋಡಿ ಈ ಥರ ಕ್ರಿಸ್ಪಿಯಾಗಿ. ಫಸ್ಟು ನಾವು ಮೆಣಸಿನ್ಕಾಯಿ ಸೇರಿಸ್ಕೊಂಬಿಟ್ಟು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಬಿಡೋಣ. ಇಲ್ಲ ನೀವು ಜೊತೆಲೂ ಹಾಕ್ಕೊಬೋದು, ಇಲ್ಲಾಂದ್ರೆ ಸಪ್ರೇಟ್ ಸಪ್ರೇಟ್ ಫಸ್ಟ್ ಮೆಣಸಿನ್ಕಾಯಿ ಹಾಕ್ಕೊಂಡು ಹಾಕ್ಬೋದು, ಏನು ತೊಂದರೆ ಇಲ್ಲ. ಸೊ ಸ್ವಲ್ಪ ಇದು ಸೇರಿಸಿ ಹಾಕ್ಕೊಳ್ಳಿ. ಇವಾಗ ಇದನ್ನು ನಾವು ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಳೋಣ. ಈಗ ಒದ್ದೆ ಇರಬಾರ್ದು ಮಿಕ್ಸಿ ಮತ್ತು ಕ್ಯಾಪ್, ಜಾರು ಮತ್ತು ಕ್ಯಾಪು. ನೋಡಿ ಫ್ರೆಂಡ್ಸ್, ಮಂಗಳೂರು ಸೌತೆಕಾಯಿಗೆ ಪೌಡರು ರೆಡಿಯಾಗಿದೆ. ನಾನು ಹುರಿದು ಇಟ್ಕೊಂಡಿದ್ನಲ್ಲ, ಇಷ್ಟು ಈ ಥರ ಮಾಡಿಕೊಂಡ್ರೆ ನಮಗೆ ಸಾಕಾಗುತ್ತೆ. ಈ ಥರ ಪೌಡ್ರ್ ಮಾಡೋದ್ರಿಂದ ಅದ್ರದ್ದು ಘಮನ ಚೆನ್ನಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈಗ ಕುಕ್ಕರ್ ಬಿಟ್ಟಿದೆ, 2 ವಿಸಿಲ್ ಆಗಿದೆ. ತರಕಾರಿ ಎಲ್ಲ ಹೇಗಾಗಿದೆ ನೋಡೋಣ. ನೋಡಿ, ಈ ಥರ ನಾವು ಬಟ್ಲಲ್ಲಿ ಇಡೋದ್ರಿಂದ ಆರಾಮಾಗಿ ತರಕಾರಿನೂ ಚೆನ್ನಾಗಿ ಬೇಯುತ್ತೆ ಮತ್ತು ನುಣ್ಣಗೂ ಆಗಲ್ಲ, ನಮಗೆ ಮ್ಯಾಶ್ ಆಗಲ್ಲ. ಇವಾಗ ನಾವು ಆ ಬಟ್ಲು ತೊಗೊಂಬಿಡೋಣ. ನೋಡಿ, ನೀರನ್ನ ಬೇಳೆಗೆ ಬಸ್ಬಿಟ್ಟು ಒಂದು ತಟ್ಟೆಗೆ ಇಟ್ಬಿಟ್ಟು ಈ ಥರ ಸೌಟೆಲ್ಲ ನಾವು ಈ ಥರ ಮ್ಯಾಶ್ ಮಾಡಿಕೊಂಡ್ರೆ ನಮಗೆ ಸಾಕಾಗುತ್ತೆ. ನಾವು ನೆನೆಸಿರೋದ್ರಿಂದ, ನಾವು ನೆನೆಸ್ದಿರ ಮಾಡಿದ್ರೆ ಒಂದು 3ರಿಂದ 4 ವಿಸಿಲ್ ಬೇಳೆ ಆದರೆ ಸಾಕು. ನೆನೆಸಿರೋದ್ರಿಂದ ನಮಗೆ ಸಾಕಾಗುತ್ತೆ, ಬೇಗ ಆಗುತ್ತೆ, ಪ್ರೋಸೆಸ್ಸು ಬೇಗ ಆಗುತ್ತೆ. ನೋಡಿ, ಇಷ್ಟಾದರೆ ನಮಗೆ ಸಾಕು. ನೀವು ಬೇಕು ಅಂದರೆ ಪುಡಿ ಮತ್ತು ಕಾಯಿ ರುಬ್ಬಿನೂ ಹಾಕ್ಬೋದು, ಟೊಮೆಟೊ ಎಲ್ಲ ಆ ಥರನೂ ಮಾಡ್ಬೋದು. ನೀವು ಇನ್ಸ್ಟೆಂಟಾಗಿ ಮಾಡಬೇಕಂದ್ರೆ ಈ ಥರ ಮಾಡ್ಕೊಬೋದು. ಸ್ಟವ್ ಹಚ್ಬಿಟ್ಟು ಇವಾಗ ನಾವು ಬೇಯಿಸಿದ್ರಲ್ವ ತರಕಾರಿ ಎಲ್ಲ ಇದಕ್ಕೆ ಸೇರಿಸೋಣ. ಕಡಲೆಕಾಯಿ ಬೀಜ ಮತ್ತು ಮಂಗಳೂರು ಸೌತೆಕಾಯಿ ಮತ್ತು ಸಿಹಿ ಕುಂಬಳಕಾಯಿ ಚೆನ್ನಾಗಿ ನೋಡಿ ಹದವಾಗಿ ಬೆಂದಿದೆ, ನುಣ್ಣಗೂ ಆಗಿಲ್ಲ ನಮಗೆ. ಇವಾಗ ನೀರು ನಿಮ್ಗೆ ಎಷ್ಟು ಅದಕ್ಕೆ ಬೇಕು ಅಷ್ಟು ಅದಕ್ಕೆ ನೀರು ಹಾಕ್ಕೊಳ್ಳೋಣ. ಈಗ ಮುದ್ದೆಗೆ ರೈಸ್ಗೆ ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಮೀಡಿಯಮ್ ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಇವಾಗ ಇದನ್ನು ನಾವು ಕುದಿಯೋಕ್ಕೆ ಬಿಡೋಣ. ನಾನು ಉಪ್ಪು ಸೇರಿಸಿಲ್ಲ. ಇವಾಗ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ನಾನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಇದು ಕುದಿ ಬರಲಿ. ಈಗ ನೋಡಿ ಫ್ರೆಂಡ್ಸ್, ಕುದೀತಾ ಇದೆ. ನಮಗೆ ಎಲ್ಲಿ ಯಾವುದು ಮ್ಯಾಶ್ ಆಗಿಲ್ಲ, ನೀಟಾಗಿ ಸ್ಟೀಮಾಗಿ ಬೇಯಿಸಿರೋದ್ರಿಂದ, ಕುಂಬಳಕಾಯಿ ಅದೆಲ್ಲ ಸ್ವಲ್ಪ ಬಟ್ಲಲ್ಲಿಟ್ಟು ನಾವು ಬೇಯಿಸಿರೋದ್ರಿಂದ ಚೆನ್ನಾಗಿ ಬಾಯಿಗೆ ಸಿಗುತ್ತೆ. ಇವಾಗ ನಾನು ಒಂದು 2 ಸ್ಪೂನ್ ಆಗೋಷ್ಟು ನಾವು ಹುರಿದು ಪುಡಿ ಮಾಡಿದ್ದೀರಲ್ಲ, ಅದನ್ನು 2 ಸ್ಪೂನ್ ಆಗೋಷ್ಟು ನಾನು ಸೇರಿಸ್ಕೊತಾ ಇದ್ದೀನಿ. ನೀವು ಖಾರ ನೋಡಿ ಹಾಕ್ಕೊಳ್ಳಿ. ನಾನು ಹುಣಸೆ ರಸ ಸೇರಿಸ್ತಾ ಇಲ್ಲ, ಯಾಕಂದರೆ ನಾನು ನಾಟಿ ಟೊಮೆಟೊ ಯೂಸ್ ಮಾಡಿರೋದ್ರಿಂದ ಹುಣಸೆ ರಸನ ನಾನು ಸೇರಿಸ್ತಾ ಇಲ್ಲ. ನೀವು ಖಾರ ನಿಮ್ಗೆ ಎಷ್ಟು ಬೇಕು ಅಷ್ಟು ನೀವು ನೋಡಿ ಹಾಕ್ಕೊಳ್ಳಿ. ಇಲ್ಲ ನೀವು ರುಬ್ಬಿನೂ ಮಾಡ್ಬೋದು. ಹಸಿಕಾಯಿ ತುರಿ ಮತ್ತು ಇದು ಈ ಪುಡಿ ಮತ್ತು ಟೊಮೆಟೊ ಹಾಕ್ಕೊಂಡು ರುಬ್ಬಿ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ. ಸ್ವಲ್ಪ ಇದು ಚೆನ್ನಾಗಿ ಮಿಕ್ಸ್ ಮಾಡಿ, ತುಂಬ ಹೊತ್ತು ನಾವೇನು ಕುದಿಸೋದೇನು ಬೇಡ. ಇದಕ್ಕೊಂದು ಒಗ್ಗರಣೆ ಕೊಟ್ಬಿಟ್ರೆ ನಮಗೆ ಸೂಪರಾಗಿರೋ ಮಂಗಳೂರು ಸೌತೆಕಾಯಿ ಸಾಂಬಾರು ರೆಡಿ ಆಗುತ್ತೆ. ಕುದಿಯೋ ಟೈಮಲ್ಲಿ ಒಂದು ಸ್ವಲ್ಪ ನಾವು ಕೊತ್ತಂಬರಿ ಸೇರಿಸ್ಕೊಳ್ಳೋಣ. ಸ್ವಲ್ಪ 1ರಿಂದ 2 ನಿಮಿಷ ನಾವು ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಈ ಥರ ಸಾಂಬಾರ್ದು ಈ ಥರ ಗಂಟಿದ್ರೆಲ್ಲ ಸ್ವಲ್ಪ ಸೋಟಲ್ಲಿ ಈ ಥರ ನಾವು ನೋಡಿಕೊಂಡ್ರೆ ಸಾಕು, ಸರೋಗುತ್ತೆ. ಫ್ರೆಂಡ್ಸ್, ಮಂಗಳೂರು ಸೌತೆಕಾಯಿ ಸಾಂಬಾರು ರೆಡಿಯಾಗಿದೆ ನೋಡಿ. ಈ ಥರ ಕುದ್ಮೇಲೆ ಈ ಥರ ಕಲರು ಅಷ್ಟೇ ಎಲ್ಲ ಕರೆಕ್ಟಾಗಿ ಪರ್ಫೆಕ್ಟಾಗಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಹಸಿದೆ ಹಾಕಿ ಮಾಡಿರೋದ್ರಿಂದ ನಮಗೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಒಂದು ಸ್ವಲ್ಪ ನಾನು ಬೆಲ್ಲ ಸೇರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ನಾನು ಬೆಲ್ಲ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ, ಅದರಿಂದ ಒಂದು ಸ್ವಲ್ಪ ನಾನು ಒಂದು 1/4 ಸ್ಪೂನ್ ಆಗೋಷ್ಟು ನಾನು ಬೆಲ್ಲ ಸೇರಿಸ್ತಾ ಇದ್ದೀನಿ. ಸಾಕಿಷ್ಟು. ಇಷ್ಟಾದರೆ ನಮಗೆ ಸಾಂಬಾರು ತುಂಬ ಏನು ಕುದಿಸೋದೇನು ಬೇಡ. ನಾವು ಈಗ ಇದಕ್ಕೊಂದು ಒಗ್ಗರಣೆ ಕೊಟ್ಬಿಡೋಣ. ಮುದ್ದೆಗೆ ರೈಸ್ಗೆ ಸೂಪರ್ ಕಾಂಬಿನೇಷನು. ತುಪ್ಪ ಮತ್ತು ಹಪ್ಪಳ ಇದ್ದರೆ ಇದ್ರ ಜೊತೆ ತುಂಬ ಚೆನ್ನಾಗಿರುತ್ತೆ. ಈ ಮೆಥಡಲ್ಲಿ ಮಾಡಿ ನೀವು. ಸ್ಟವ್ ಆಫ್ ಮಾಡಿಬಿಟ್ಟು ಇದಕ್ಕೊಂದು ಒಗ್ಗರಣೆ ಕೊಡೋಣ. ಈಗ ಹುರಿದಿರೋ ನಾನ್ಸ್ಟಿಕ್ ಇದೆಯಲ್ಲ, ಅದರಲ್ಲೇ ನಾವು ಒಗ್ಗರಣೆ ಕೊಟ್ಕೊಳ್ಳೋಣ. ಈಗ ಒಂದೆರಡು ಸ್ಪೂನ್ ಆಗೋಷ್ಟು ನಾನು ಆಯಿಲ್ ಸೇರಿಸ್ಕೊಳ್ಳೋಣ. ನಿಮ್ಮ ಇಷ್ಟ, ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು ಅಂದರೆ ನೀವು ಎಣ್ಣೆ ಬಳಸ್ಕೊಬೋದು. ನೋಡಿ ಫ್ರೆಂಡ್ಸ್, ಇದಕ್ಕೆ ನಾನು 2 ಸ್ಪೂನು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ, ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಸೇರಿಸ್ಕೊಳ್ಳೋಣ. ಸ್ವಲ್ಪ ಫ್ರೈ ಆದರೆ ನಮಗೆ ಸಾಕಾಗುತ್ತೆ. ಕರಿಬೇವು ಆಲ್ರೆಡಿ ಇಂಗು ನಾನು ಕುದಿಯೋ ಟೈಮಲ್ಲಿ ಹಾಕಿರೋದ್ರಿಂದ ಇಂಗು ಸೇರಿಸ್ತಾ ಇಲ್ಲ. ಒಂದು ಒಳ್ಳೆ ಒಗ್ಗರಣೆ ಕೊಟ್ಟರೆ ಅಂತೂ ಸೂಪರಾಗಿರೋ ಮಂಗಳೂರು ಸೌತೆಕಾಯಿ ಸಾಂಬಾರು ರೆಡಿ ಆಗುತ್ತೆ.
ಸಿಂಪಲ್ ಈಸಿಯಾಗಿದೆ ಒಂದು. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ಸ್ವಲ್ಪ ಇದು ಗಟ್ಟಿ ಆಗುತ್ತೆ, ಸೂಪರಾಗಿರುತ್ತೆ. ಈ ಮೆಥಡಲ್ಲಿ ಮಾಡಿದ್ರಂತೂ ಮಂಗಳೂರು ಸೌತೆಕಾಯಿ ಸಾಂಬಾರು ರೆಡಿ ಆಗುತ್ತೆ. ರೈಸ್ಗೆ ಮುದ್ದೆಗೆಲ್ಲ ಒಳ್ಳೆ ಕಾಂಬಿನೇಷನು. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. Thank you.